ಓಕೆ.
ಲೋಗೋ ಎಲ್ಲಿ ಸರ್? ಮೇಲೆ ಹತ್ತಿ ಕಾಣೋದಿಲ್ಲ.
ಪ್ರತಿ ಸಲ ವೋಟ್ ಹಾಕ್ಬೇಕಾದ್ರೂ ಕಳೆದ 5 ವರ್ಷದಲ್ಲಿ ನಮ್ಮ ದೇಶದಲ್ಲಿ ಏನೇನು ನಡೆದಿದೆ, ಏನೇನು ಪ್ರಗತಿ ಆಗಿದೆ, and ಬರೋ 5 ವರ್ಷದಲ್ಲಿ ಏನೇನು ನಮಗೆ ಕನಸಿದೆ, ಆ ಕನಸನ್ನ ಎಂಥ ನಾಯಕರು ಬಂದು ನೆರವೇರಿಸ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿಬಿಟ್ಟು ನಮ್ಮೊಳಗಡೆ ಒಂದು ತರ್ಕ, ಆಮೇಲೆ ನಮ್ಮ ಪರಿಚಯಸ್ಥರ ಮಧ್ಯದಲ್ಲಿ ನಮ್ಮ ಪೊಲಿಟಿಕಲಿ ಯಾರು ಇಂಟ್ರೆಸ್ಟೆಡ್ ಇದ್ದಾರೆ ಅವ್ರ ಜೊತೆ ಒಂದು ಸ್ವಲ್ಪ ತರ್ಕ ಮಾಡಿ. ನಾನು ಜಾಸ್ತಿ ಪೊಲಿಟಿಕ್ಸ್ ಅಲ್ಲಿ ಇಲ್ಲ, ಬಟ್ ಯಾರು ಇದ್ದಾರೆ ಅವ್ರ ಜೊತೆ ಸ್ವಲ್ಪ ಡಿಸ್ಕಷನ್ಸ್ ಎಲ್ಲ ಮಾಡಿ ಒಂದು ಡಿಸಿಷನ್ಗೆ ಬಂದು ವೋಟ್ ಹಾಕ್ತೀವಿ. ಅದು ಪ್ರತಿ ಸಲ ಏನು ಒಂದೇ ಪಕ್ಷಕ್ಕೆ ಇರಬೇಕಾಗಿಲ್ಲ. I think ನಾವು ಒಳ್ಳೊಳ್ಳೆ ನಾಯಕರುಗಳನ್ನು ಸೆಲೆಕ್ಟ್ ಮಾಡಬೇಕು ಲೋಕಲಿ ಆ್ಯಂಡ್
ಚೇತನ್.
ನಮ್ಮ ದೇಶನ ಯಾರು ನಡ್ಸ್ಕೊಂಡು ಹೋಗ್ತಾರೆ ಅಂತ ನಾಯಕರು. ಒಟ್ಟಿನಲ್ಲಿ ಕೊನೆಗೆ ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕಷ್ಟೆ.
ಬೆಂಗಳೂರಿಂದ ಯಾವಾಗ ಬಂದ್ರಿ? ಟ್ರಾವೆಲ್ ಮಾಡಿ?
ನಾನು ನಿನ್ನೆ ನೈಟ್ ಬಂದೆ. ಆ್ಯಕ್ಚುಲಿ ನಾನು ಇನ್ನು ನಂದು ವೋಟಿಂಗ್ ಇಲ್ಲೇ. ನಾನು ಇರೋದು ಬೆಂಗಳೂರಲ್ಲಾದ್ರೂ ಕಳೆದ ಎಷ್ಟೊಂದು ಆಲ್ಮೋಸ್ಟ್ 18 ವರ್ಷ ಆಯ್ತು ಈಗ ಬೆಂಗಳೂರಿಗೆ ಹೋಗಿ. 21, 22 ವರ್ಷ ಊರಲ್ಲಿದ್ದೆ, 18 ವರ್ಷ ಬೆಂಗಳೂರು, ಆಲ್ಮೋಸ್ಟ್ ಸೇಮ್ ಸೇಮ್ ಆಯಿತು. ಆದರೂ ವೋಟಿಂಗ್ ಇಲ್ಲಿಗೆ ಬರ್ತೀನಿ, ಯಾಕಂದ್ರೆ ಅದೊಂದು ಒಂಥರ ಜವಾಬ್ದಾರಿ ಥರ. ಒಂದು ನಾವು ಹುಟ್ಟಿ ಬೆಳೆದಿರುವಂತಹ ಊರು, ಇನ್ನೊಂದು ಓಟ್ಗೋಸ್ಕರ ಬೆಂಗಳೂರಿಂದ ಇಲ್ಲಿಗೆ ಬರೋದಿದೆಯಲ್ಲ ಪ್ರತಿ ಸಲ, ನನಗೂ ಒಂದು ದೇಶದ ಬಗ್ಗೆ ಒಂದೇನೋ ಜವಾಬ್ದಾರಿ ಇದೆ ಅನ್ನೋದು ಒಂದು ನನಗೂ ನೆನಪು ಮಾಡಿಸುತ್ತೆ. ಆಮೇಲೆ ಮೋಸ್ಟ್ಲಿ ನಾನು ಬರೋದು ನೋಡಿ ಇನ್ನೊಂದು ನಾಲ್ಕು ಜನರಿಗೂ ಅದು ಇನ್ಸ್ಪೈರ್ ಆಗ್ಬೋದು ಅನ್ನೋದೊಂದು ನನ್ನ ನಂಬಿಕೆ.
ಸರ್, ಸಿಟಿಯಲ್ಲಿ ಕಮ್ಮಿ ಆಗ್ತಿದೆ ಪರ್ಸೆಂಟೇಜ್ ಬೆಂಗಳೂರಲ್ಲೇ, ಬಟ್ ಹಳ್ಳಿಗೆ ಕಂಪೇರ್ ಮಾಡಿದ್ರೆ ಅರ್ಧಕ್ಕರ್ಧ. ಏನು ಹೇಳ್ತೀರಿ ಸಿಟಿ?
ಅಂದರೆ ಸಿಟಿ ಜನರಿಗೆ ಅವ್ರದ್ದೇ ಆದ ತುಂಬ <laughs> ಲೈಫಲ್ಲಿ ತುಂಬಾ ಗೋಳುಗಳಿರುತ್ತಲ್ವ. ಮೋಸ್ಟ್ಲಿ ಈ ರೆಸ್ಪಾನ್ಸಿಬಿಲಿಟಿಗಿಂತ ಈ ರೆಸ್ಪಾನ್ಸಿಬಿಲಿಟಿನ ತಗೊಳಕ್ಕೆ ಅಂದ್ರೆ ಯೋಚನೆ ಅಂತಲ್ಲ, ಬಟ್ ಬೇರೆ ಕಷ್ಟಗಳೆಲ್ಲ ಮುಳುಗೋಗಿರ್ತಾರೆ. ಅಲ್ಲಿ ಹಳ್ಳಿ ಜನರಿಗೆ ಸ್ವಲ್ಪ ಏನೋ ಆ ವಿಷಯದಲ್ಲಿ ನೀವು ನೋಡಕ್ ಹೋದ್ರೆ I think ಸ್ವಲ್ಪ ಜಾಸ್ತಿ ಪೀಸ್ ಆಫ್ ಮೈಂಡ್ ಇರ್ಬೋದು ಸಿಟಿ ಅವ್ರಿಗಿಂತ. ಅಂಡ್ ಬಟ್ ಅದು ಎಲ್ಲದಕ್ಕಿಂತ ಜಾಸ್ತಿ I think everybody has to take this as their responsibility. ಪ್ರತಿ ಸಲ ವೋಟ್ ಹಾಕೋದಂತೂ ನಾವು I think ಆ ರೆಸ್ಪಾನ್ಸಿಬಿಲಿಟಿನ ನಾವು ಯಾರು ಹಿಂಜರಿಯೋಂಗಿಲ್ಲ. ಯಾಕಂದ್ರೆ ಆಮೇಲೆ ನಾವು ಆಮೇಲೆ ಏನೋ ಕಂಪ್ಲೇಂಟ್ ಮಾಡೋಂಗಿಲ್ಲ ನಾವು, ಏನೋ ಹಿಂಗಾಯ್ತು ಹಂಗಾಯ್ತು ಅಂತ.
ಪೇಜಾವರ ಸ್ವಾಮೀಜಿ ಮಾತಾಡ್ತಾ ಹೇಳಿದ್ರು, ವೋಟಿಂಗ್ ಕಡ್ಡಾಯ ಮಾಡಬೇಕು ಅಂತ, ಕಂಪಲ್ಸರಿ.
ಹೌದು, ಕಂಪಲ್ಸರಿ, ಹೌದು, ಡೆಫಿನೆಟ್ಲಿ.
ಹಾಂ, ಏನು ಹೇಳ್ತೀರಿ ನೀವು?
ಅದು I think it's a very good thought. But ಅದನ್ನ ಅಂದ್ರೆ ಇಂಪ್ಲಿಕೇಟ್ ಮಾಡೋದು ಅಷ್ಟು ಈಸಿ ಅಲ್ಲ. ಯಾಕಂತಂದ್ರೆ 100% ವೋಟಿಂಗ್ ಅಂತಂದ್ರೆ ಹೆಂಗೆ, how do you get people to the booth? It's tough task, but definitely ಇವತ್ತಲ್ಲ ಅಂತಂದ್ರೆ ಅಟ್ಲೀಸ್ಟ್ ಮುಂದೆ ಹೋಗಿ 5-10 ಇಯರ್ಸ್ ಅಲ್ಲಿ ಅಂದ್ರೆ internet is going to be freely available and probably internet ಥ್ರೂನೇ ಪ್ರತಿಯೊಬ್ಬರು ವೋಟ್ ಮಾಡುವಂತಹ ಒಂದು ಫೆಸಿಲಿಟಿನೂ ಬರ್ಬೋದು. ಪ್ರತಿಯೊಬ್ಬರು ಬೂತಿಗೆ ಬರಬೇಕಾಗಿಲ್ಲ, ಮೋಸ್ಟ್ಲಿ ಕೆಲವರು ಇಂಟರ್ನೆಟ್ ಅಲ್ಲೇ ಮಾಡುವಂತಹ ಒಂದು ಪರಿಸ್ಥಿತಿ ಬರ್ಬೋದು. ಆ ಥರ ಆದಾಗ mostly it will be easier. Otherwise ಇವಾಗ ಅದು ಸ್ವಲ್ಪ I think implicate ಮಾಡೋದು ತುಂಬಾ ಕಷ್ಟ ಆಗುತ್ತೆ ಅಂತ.
ನೀವು ಓಟ್ ಹಾಕಿದವರು ಗೆಲ್ತಾರೆ ಅಂತ ಕಾನ್ಫಿಡೆನ್ಸ್ ಇದೆಯಾ?
100% ಡೌಟೇ ಇಲ್ಲ.
ಯಾರಿಗೆ ಹಾಕಿದ್ದು?
ನೆಕ್ಸ್ಟ್ ವರ್ಷ ಹೇಳ್ತೀನಿ ನಾನು.
ಸಿನಿಮಾ ಕೆಲಸ ಏನಾಗ್ತಾ ಇದೆ? ಸಿನಿಮಾ ಕೆಲಸ ಏನಾಗ್ತಾ ಇದೆ?
ಇವಾಗ ರಿಚರ್ಡ್ ಆಂಥೋನಿ ಪ್ರೀ ಪ್ರೊಡಕ್ಷನ್ ಶುರು ಆಗಿದೆ. ನಾನು ಆಕ್ಚುಲಿ ವೋಟಿಂಗ್ ಅಂತ ಇಲ್ಲಿ ಶಿಫ್ಟ್ ಆದೆ, ಬಟ್ ಪೂರ್ತಿ ಟೀಮ್ ಆಕ್ಚುಲಿ ಶಿಫ್ಟ್ ಆಗ್ತಾ ಇದೆ. ನಾಳೆ ಮೇ 1 ಫುಲ್ ಫ್ಲೆಜ್ ಆಗಿ ನಾವು ಕೆಲಸ ಶುರು ಮಾಡ್ತೀವಿ.
ಸ್ಕ್ರಿಪ್ಟ್ ವರ್ಕ್ ಅಥವಾ ಶೂಟಿಂಗ್ ಅಷ್ಟೇ?
ಆಲ್ಮೋಸ್ಟ್ ಅಂದ್ರೆ ಒಂದು ಡ್ರಾಫ್ಟ್ ಆಗಿದೆ. ನನಗೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ ಸ್ಕ್ರಿಪ್ಟ್ ಅಲ್ಲಿ, ಬಟ್ ಒಂದು ಡ್ರಾಫ್ಟ್ ಮುಗ್ದಿದೆ.
ಎಲ್ಲಿ? ಇಲ್ಲೇ ಲೋಕಲ್.
ಎಲ್ಲಿ ಶೂಟಿಂಗ್?
ಅಂದ್ರೆ 50ರಿಂದ 60% ಶೂಟಿಂಗ್ ನಮಗೆ ವೆಸ್ಟ್ ಕೋಸ್ಟ್ ಬೆಲ್ಟ್, ಉಡುಪಿ ಅಂತಾನೆ ಹೇಳಲ್ಲ ನಾನು, ಯಾಕಂದ್ರೆ ನನಗೆ 60s, 70s, 80s Udupi recreate ಮಾಡಬೇಕು. That is not possible. ಇವತ್ತು ನಾನು ಲಾಸ್ಟ್ ಟೈಮ್ ನಾನು ಬಂದವನು ಆಕ್ಚುಲಿ ಪೂರ್ತಿ ಉಡುಪಿ ಒಮ್ಮೆ ಸುತ್ತಾಡಿದೆ ನಾನು. ಉಳಿದವರು ಕಂಡಂತೆ ಮಾಡ್ಬೇಕಾದ್ರೆ 10 ವರ್ಷ ಹಿಂದೆ ಮಾಡ್ಬೇಕಾದ್ರೆ ಯಾವ ಥರ ಲೊಕೇಶನ್ ಸಿಗ್ತಾ ಇತ್ತು, ಅದು ನಮ್ಗೆ ಇವತ್ತು ಸಿಗಲ್ಲ. ಸೊ 10 ವರ್ಷ ಹಿಂದೆ ಉಳಿದವರು ಕಂಡಂತೆ ಮಾಡ್ಬೇಕಾದ್ರೆ ಎಷ್ಟು ಸುಲಭ ಇತ್ತು ಲೊಕೇಶನ್ ಹುಡುಕೋದು, ಅಷ್ಟು ಸುಲಭ ಅಲ್ಲ. ಸೊ ನಾನು ಇನ್ನು ಸ್ವಲ್ಪ ಇಂಟೀರಿಯರ್ ಹೋಗಬೇಕು. ಮೋಸ್ಟ್ಲಿ ಕೆಲವೊಂದು ಲೊಕೇಶನ್ಗೆ ನಾನು ಕೇರಳಕ್ಕೆ ಹೋಗಬೇಕಾಗಬಹುದು, ಇನ್ನೊಂದು ಕೆಲವೊಂದು ಲೊಕೇಶನ್ಗೆ ಗೋಕರ್ಣವ್ರಿಗೆ ಹೋಗಬೇಕಾಗಬಹುದು, ಇನ್ನೊಂದು ಕೆಲವೊಂದು ಲೊಕೇಶನ್ ಸ್ವಲ್ಪ ವೆಸ್ಟರ್ನ್ ಘಾಟ್ಸ್ ಮೇಲೆ ಹತ್ತಬೇಕಾಗಬಹುದು. ಸೊ ಎಲ್ಲ ನನಗೆ ಲಾಸ್ಟ್ ಟೈಮ್ ಏನಂದ್ರೆ ಉಡುಪಿ ಸರೌಂಡಿಂಗ್ ಅಲ್ಲೇ ಒಂದ್ ಕಡೆ ನಾನು ಬಂದು ಹಾಲ್ಟ್ ಆದ್ರೆ ಎಲ್ಲಾನು ಒಂದೇ ಕಡೆ ಶೂಟಿಂಗ್ ಮುಗಿಸ್ಬೋದು ತರ ಆವಾಗ ಇತ್ತು. ಬಟ್ ಇವಾಗ ಹಂಗಿಲ್ಲ, ತುಂಬಾ ಟ್ರಾವೆಲ್ ಮಾಡ್ಬೇಕಾಗುತ್ತೆ.
ಈಗ ಉಡುಪಿ ಕಳೆದು ಹೋಗುವ ಮುಂಚೆ ನೀವು ಸೆರೆ ಹಿಡಿಬೇಕಾ ಅಂತ ಇದೆ.
ಹೌದು, ಅಲ್ಲ, ಕಳೆದೋಗೋದು ಅಂತಂದ್ರೆ ನಾನು 60-70 ಉಡುಪಿ ಅಂತ ಕಳೆದೇ ಹೋಗಿದೆ. ಇವಾಗ ಉಡುಪಿ ಸಿಟಿ ಆಗಿಬಿಟ್ಟಿದೆ. ಮುಂಚೆಲ್ಲ ನಂದು ಕಸಿನ್ಸ್ ಎಲ್ಲ ಬಾಂಬೆಯಿಂದ ಬಂದ್ರೆ ಅವರಿಗೆ ಒಂದು ಡಿಫ್ರೆನ್ಸ್ ಕಾಣಿಸೋದು ಅಂತಂದ್ರೆ ಆ ಬಾಂಬೆಯಿಂದ ಮತ್ತೆ ಉಡುಪಿಗೂ. ಇವಾಗ ಏನ್ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಅಂದ್ರೆ ಅದು ಮೆಟ್ರೋಪಾಲಿಟನ್ ಸಿಟಿ ಅನ್ನೋ ಡಿಫ್ರೆನ್ಸ್ ಇದೆ ಬಿಟ್ರೆ ಸಿಟಿ ಸಿಟಿನೇ ಎಲ್ಲಾನು, ಎವ್ರಿಥಿಂಗ್ is available ನಾವು.
ಲೋಕಲ್ ಆರ್ಟಿಸ್ಟ್ ಏನು ಹೋಪ್ ಇಟ್ಕೋಬೋದು ನಿಮ್ಮ ಈ ಫಿಲ್ಮಿಗೆ?
ಎಲ್ಲ local artist, like to be frank, Bengaluru ಆರ್ಟಿಸ್ಟ್ಗಳು, ಒಳ್ಳೊಳ್ಳೆ ಆರ್ಟಿಸ್ಟ್ಗಳು ಬಂದು ಕೇಳ್ತಾ ಇದ್ದಾರೆ. ಬಟ್ ನನಗೆ ಅವರನ್ನ ಹಾಕೊಳಕ್ ಆಗಲ್ಲ ಸಿನಿಮಾದಲ್ಲಿ. ಯಾಕಂತಂದ್ರೆ ನಂಗೆ ಇಲ್ಲಿದ್ದು Udupi dialect is very important for me.
ಇಲ್ಲಿಯ flavour.
ಆ ಕನ್ನಡ ಫ್ಲೇವರ್ ಇದೆಯಲ್ಲ, ಅದನ್ನ ನೀವು ಬೇರೆ ಎಲ್ಲಿಯವರು ಬಂದು ಅದನ್ನ ಟ್ರೈ ಮಾಡಿದ್ರು ಅದು ಇಮಿಟೇಟ್ ಮಾಡ್ದಂಗೆ ಆಗುತ್ತೆ ಬಿಟ್ರೆ ಅದು ಫ್ರೀ ಫ್ಲೋ ಆಗಿ ರಿಯಲಿಸ್ಟಿಕ್ ಆಗಿ ಬರಲ್ಲ. ಸೊ ನಾನು ಎಲ್ಲ ಪ್ರತಿಯೊಬ್ಬ ಒಂದು ಆರ್ಟಿಸ್ಟ್ ಉಡುಪಿಯವನೇ ಆಗಿರ್ತಾನೆ, ಅಂದ್ರೆ ಈ ಕೋಸ್ಟಲ್ ಬೆಲ್ಟ್ ಅವನೇ ಆಗಿರ್ತಾನೆ.
ಯಾವಾಗ ರೆಡಿ ಆಗ್ತದೆ ಫಿಲ್ಮ್?
ನಾನು ರೆಡಿ ಆಗೋದು Next.
Next year.
Sir, Kantara shooting start ಆಗಿದೆ.
I think ಮುಗಿತಾ ಬಂತು ಅವರದ್ದು, ಇನ್ನೇನು ಶೂಟಿಂಗ್ ಶುರು ಆಗುತ್ತೆ.
ವಿಸಿಟ್ ಮಾಡಿದ್ರೆ
ಆವಾಗ ಮಾಡ್ತಾ ಇರ್ತೀನಿ ಅವರು.
ಸೋಲೋ ಪ್ಲಾನ್ ಇದೆ, ಊರಿಗೆ ಬಂದಿದೆ.
ಎಲ್ಲಿ ಕಾಂತಾರ ಸೆಟ್ಟಿಗ? ಡೆಫಿನೆಟ್ಲಿ ಹೋಗಿ ಬರ್ತೀನಿ ಒಂದು ಮಧ್ಯದಲ್ಲಿ.